ಈ ಮನಸ್ಸು
ತಿಳಿಗೇಡಿ ಕಮಾರ,
ತಿರುಗೇಡಿ ಕಮಾರ,
ಭಜಿಸಲು ಇದಕ್ಕೆ ಬೇಜಾರು,
ಭಜಿಸಲು ಇದಕ್ಕೆ ಬೇಜಾರು,
ಭೋಜನಕ್ಕೆ ತಯಾರು ಕಬೀರ ಭೋಜನಕ್ಕೆ ತಯಾರು.
ಭಜನೆಗೆ ತಯಾರು ಕಬೀರ ಭಜನೆಗೆ ತಯಾರು.
ಎಲ್ಲರೂ ಇದರ ಅರ್ಥವನ್ನು ಕೇಳಬೇಕು. ಇವರು ಈ ಒಂದು ಕಬೀರ ದೋಹೆಯನ್ನ ಕಬೀರ ಸಂತರು ಬಹಳ ಸೊಗಸಾಗಿ ಹೇಳಿದ್ದಾರೆ. ಏನಪ್ಪಾ ಅಂತಂದ್ರ, ಆಶೆ ಪುರಕ ಈ ಮನಸ್ಸು ತಿಳಿಗೇಡಿ ಗಮಾರ, ಭಜಿಸಲು ಇದಕ್ಕೆ ಬೇಜಾರು, ಭೋಜನಕ್ಕೆ ತಯಾರು. ನೋಡಿ ಎಷ್ಟ್ ಚಂದ ಹೇಳ್ಯಾನ ಸಂತರು, ಕಬೀರ ಸಂತರು ಎಷ್ಟ್ ಚಂದ ಹೇಳ್ಯಾರ. ಏನಪ್ಪಾ ಇದರ ಅರ್ಥ ಅಂದ್ರ, ನಾವು ಇದರ ಸವಿವರಣೆಯನ್ನ ನಾವೀಗ ನೋಡ್ಬೇಕು, ಓಕೆನಾ? ಏನಪ್ಪಾ ಇದರ ಅರ್ಥ ಅಂತಂದ್ರ, ಆಸೆ ಬುರಕ ಈ ಮನಸ್ಸು, ಈ ಮನಸ್ಸು ಅನ್ನೋದ ಬಹಳಷ್ಟು ಆಸೆ ಬುರಕ ಐತಿ. ಏನು ಕಣ್ಣಿಗೆ ಕಾಣ್ತೈತಿ ನನಗ ಅದು ಬೇಕು, ಸೇಬು ಹಣ್ಣು ಬೇಕು, ಮಾವಿನ ಹಣ್ಣು ಬೇಕು, ಕಿತ್ಲೆ ಹಣ್ಣು ಬೇಕ, ಆ ಹಣ್ಣು ಬೇಕು, ಈ ಹಣ್ಣು ಬೇಕು ಅನ್ನಿಸ್ತೈತಿ ನಮ್ಮ ಮನಸ್ಸು. ಯಾಕಂದ್ರ ಬಹಳಷ್ಟು ಕೆಟ್ಟ ಆಸೆ ಬುರುಕ ಐತಿ ನಮ್ಮ ಮನಸ್ಸು. ಆಸೆ ಬುರುಕ ಈ ಮನಸ್ಸು ತಿಳಿಗೇಡಿ ಗಮಾರ, ಏನು ತಿಳಿಯಂಗಿಲ್ಲ ಅದಕ್ಕ. ದಡ್ಡತನ ಇದ್ದಂಗ, ಮೂರ್ಖತನ ಇದ್ದಂಗ ಮನಸ್ಸು. ಭಜಿಸಲು ಇದಕ್ಕೆ ಬೇಜಾರು, ಭೋಜನಕ್ಕೆ ತಯಾರು. ನಾವು ಏನಾರ ಒಂದು ಕೆಲ್ಸ ಮಾಡ್ಬೇಕ ಅಂತಂದ್ರ ಮಾಡಂಗಿಲ್ಲ. ತಿನ್ನಾಕ ಅಂತಂದ್ರ ಓಡೋಡಿ ಬರ್ತೀವಿ. ಯಾರ ನಿಮ್ ಮನೆಯೊಳಗ ತಂದೆ ತಾಯಿಯವ್ರು ಹೇಳ್ತಾರ, ಏ ತಂಗಿ ಈ ಕೆಲ್ಸ ಮಾಡುವ, ಮುಸ್ರಿ ತಿಕ್ಕ, ಕಸ ಹೊಡಿ ಅಂತ ಹೇಳ್ತಾರ. ನೀವೇನ್ ಮಾಡ್ಬಿಡ್ತೀರಿ? ಹಾ ಪಿಸ್ಯ ನನಗೇನ ನಾ ಮಾಡಂಗಿಲ್ಲ, ಹೋಗ ನನ್ನ ಬರ್ಕಣ ಯಾವ್ದೈತಿ ಇದೈತಿ ಅಂತಂದ ಹೇಳ್ಬಿಡ್ತೀರಿ. ನೀವು ವಿದ್ಯಾಭ್ಯಾಸವನ್ನು ಮಾಡ್ಬೇಕು, ಅದೇ ರೀತಿ ಒಳಗ್ ಮನಿ ಒಳಗ ಕೆಲ್ಸವನ್ನು ಸಹಿತ ಮಾಡ್ಬೇಕ, ಓಕೆನಾ? ಅದಕ್ಕ ಕಬೀರ ಸಂತರು ಹೇಳ್ತಾರ, ಆಸೆ ಬರುತ್ತ ಈ ಮನಸ್ಸು ತಿಳಿಗೇಡಿ ಗಮಾರ, ಭಜಿಸಲು ಇದಕ್ಕೆ ಬೇಜಾರು, ಭೋಜನಕ್ಕೆ ತಯಾರು. ತಿನ್ನಾಕಷ್ಟ ಇರಬಾರ್ದ, ಕೆಲ್ಸ ಮಾಡಕ್ಕೂ ಇರ್ಬೇಕ. ನಮ್ಮ ಆಡು ಭಾಷೆದಾಗ ಗಾದೆ ಮಾತಿನೊಳಗ ಹೇಳ್ತೇವಿ, ಏನಂತೀವಿ ಅಂತಂದ್ರ, ಕಷ್ಟಕ್ಕ ಕರಿಬ್ಯಾಡ್ರಿ, ಊಟಕ್ಕ ಕಷ್ಟಕ್ ಕರಿಬ್ಯಾಡ್ರಿ, ಊಟಕ್ಕ ಮರಿಬ್ಯಾಡ್ರಿ.
ಊಟ ಮಾಡಬೇಡಿ.
ನನ್ ಕಷ್ಟ ಕೆಲ್ಸಕ್ಕೆ ಏನಾರ ಕೆಲ್ಸಕ್ಕ ನನ್ ಕರಿಯಾಕ್ ಹೋಗ್ಬ್ಯಾಡ್ರಿ, ತಿನ್ನಾಕ್ ಮಾತ್ರ ನನ್ ಕರೀರಿ, ನಾ ಬರ್ತೇನಿ ಅನ್ನುವ ಒಂದು ಈ ಒಂದು ಗಾದೆ ಮಾತು. ಹಂಗ ಈ ಕಬೀರ ಒಂದು ದೋಹೆಯನ್ನ ಏನ್ ಹೇಳ್ತೈತಿ ಅಂದ್ರ, ಆಸೆ ಬುರಕ ಈ ಮನಸ್ಸು ತಿಳಿಗೇಡಿಗಮಾರ, ಭಜಿಸಲು ಬೇಜಾರು, ಭೋಜನಕ್ಕೆ ತಯಾರು. ನಾವು ಶಾರೀರಿಕವಾಗಿ ಕೆಲಸವನ್ನ ಮಾಡ್ಬೇಕು, ದೇಹವನ್ನ ದಂಡಿಸ್ಬೇಕು. ಮನಿ ಒಳಗ ಏನ ಕಸ ಹೊಡೆಯೋದಾಗ್ಲಿ, ಮುಸುರಿ ತಿಕ್ಕದಾಗ್ಲಿ, ಪ್ರತಿಯೊಂದನ್ನು ಕೆಲಸವನ್ನ ಮಾಡ್ಬೇಕು. ಅದನ್ನ ಮಾಡಿ ಕೂಡ ನಾವು ವಿದ್ಯಾಭ್ಯಾಸದ ಕಡೆ ಲಕ್ಷ್ಯ ವಹಿಸ್ಬೇಕು. ಓಕೆನಾ? ಎಲ್ಲಾರು ಮಾಡ್ತಿರಲ್ಲ? ಓಕೆ, ಸಬ್ಸ್ಕ್ರೈಬ್.